ಒಂದು ಕಡೆ ದರ್ಶನ್ ಚಾರ್ಜ್ ಶೀಟ್ ಅಂತೂ ಬಂದಾಯಿತು ರೇಣುಕಾಸ್ವಾಮಿ ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ. ಆದರೆ ಇದೇ ಕೊಲೆ ಕೇಸ್ನಲ್ಲಿ ಚಾರ್ಜ್ ಶೀಟ್ ಬಂದಮೇಲೆ ಎಲ್ಲರೂ ಕೂಡ ಮಾತಾಡೋದು, ಓ ಚಾರ್ಜ್ ಶೀಟ್ ಬಂತಲ್ಲ, ಇನ್ನೇನು ಬೇಲ್ಗೆ ಹಾಕೊಂಡ್ಬಿಡ್ತಾರೆ, ಬೇಲ್ ಸಿಕ್ಕಿಬಿಡುತ್ತೆ ಅಂತ. ಆದರೆ ಈ ಒಂದು murder case ಇತ್ತಲ್ಲ, ಇದರಲ್ಲಿ ಬೇಲ್ ಸಿಗೋದು ಈಸಿನಾ ಕಷ್ಟನಾ? ಬೇಲ್ ಸಿಗುತ್ತಾ ಸಿಗಲ್ವಾ? ಒಂದು ವೇಳೆ ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಆಯಿತು ಅಂತ ಅಂದ್ಕೊಳ್ಳೋಣ. ಸರ್ಕಾರ ಒಂದು ಕಡೆ ಪ್ರಕ್ರಿಯೆಯನ್ನು ಶುರು ಮಾಡ್ಕೊಂಡ್ಬಿಟ್ಟಿದೆ, ಫಾಸ್ಟ್ಟ್ರ್ಯಾಕ್ ಕೋರ್ಟನ್ನು ಮಾಡಿ ಆದಷ್ಟು ಬೇಗ ಈ ಒಂದು ಪ್ರಕರಣವನ್ನು ಭೇದಿಸಬೇಕು ಅಂತ ಹೇಳಿ. ಒಂದು ವೇಳೆ ಆ ಥರ ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಆದರೆ ಆಗ ಬೇಲ್ ಸಿಗೋದು ದರ್ಶನ್ಗೆ ಇನ್ನೂ ಕಷ್ಟ ಅಂತ ಕೆಲವರು ಹೇಳ್ತಾರೆ. ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಏನಾದರೂ ಆದರೆ ಬೇಲ್ ಸಿಗೋದು ಅನುಮಾನ ಅಥವಾ ವಿಳಂಬ ಆಗಬಹುದು ಅಂತ ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಆಗಿದೆ. ಇಡೀ ಒಂದು ಪ್ರಕರಣದ ಕಥೆಗಳು ಏನೇನಾಗಿತ್ತು, ಏನು ಕಥೆ ಅಂತ ಹೇಳಿ. ದರ್ಶನ್ ಮತ್ತು ಗ್ಯಾಂಗ್ನ ಕ್ರೌರ್ಯ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದೆ ಖಾಕಿ ತಂಡ. ಶೀಘ್ರದಲ್ಲಿಯೇ ಕೇಸ್ ಇತ್ಯರ್ಥ ಆಗಬೇಕು ಅನ್ನೋ ಕಾರಣಕ್ಕೆ ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಸ್ಥಾಪನೆ ಆದರೆ ಹೇಗೆ ಹೇಗೆ ಅಂತ ಹೇಳಿ ಒಂದು ಚರ್ಚೆ ಶುರುವಾಗಿದೆ. ಒಂದು ವರ್ಷಕ್ಕಿಂತ ಮುಂಚೆನೆ, ಒಂದು ವರ್ಷ ವಿತಿನ್ ಒನ್ ಇಯರ್ ಅಂತ ಅಂದುಕೊಳ್ಳೋಣ ನಾವು, ಅಷ್ಟು ಒಳಗಾಗಿನೇ ಒಂದು ವೇಳೆ ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಆದರೆ ತೀರ್ಪು ಆಚೆ ಬರುತ್ತೆ ಅಂತ. ಏನಾಗುತ್ತೆ, ಈಗ ಫಾಸ್ಟ್ಟ್ರ್ಯಾಕ್ ಕೋರ್ಟಲ್ಲಿ ಬೇಗ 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 ವಿಚಾರಣೆ ಆಗೋದ್ರಿಂದ ಆರೋಪಿಗಳು ಆಚೆ ಹಾಕಿರಬೇಕು, ಒಳಗಡೆನೇ ಇರಲಿ ಬಿಡಿ ಅಂತ, ಒಳಗಡೆನೇ ಇರಲಿ ಬಿಡಿ, ಹೇಗಿದ್ರೂ ಬೇಗ ಆಗ್ತಾ ಇದೆ ಅಂತ ಹೇಳಿ. ಇದು ಯಾವ ಆಧಾರದಲ್ಲಿ ಇದು ವಿಭಿನ್ನ ಕೇಸ್ ಆಗುತ್ತೆ, ಇದಕ್ಕೆ ಯಾಕೆ ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಮಾಡಬೇಕು ಅಂತ ನಮಗೆ ಗೊತ್ತಿಲ್ಲ. ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಮಾಡಲಿಕ್ಕೆ ಏನಾದರೂ ಬೇರೆ ಬೇರೆ ಕ್ರೈಟೀರಿಯಾಸ್ ಅಥವಾ ಮಾನದಂಡಗಳಿದೆಯಾ, ವೇಟ್ ಮಾಡಬೇಕಾಗತ್ತೆ. ಆದರೆ ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಬರೋದು ದರ್ಶನ್ ಬೇಲ್ ವಿಳಂಬಕ್ಕೆ ಕಾರಣ ಅಂತ ಹೇಳ್ತಾ ಇದ್ದಾರೆ. ಇದೀಗ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತಾಡಲಿಕ್ಕೆ ನಮ್ಮೊಂದಿಗೆ ದಿಲೀಪ್ ಕುಮಾರ್ I S ಇದ್ದಾರೆ, ಹೈಕೋರ್ಟ್ನ ವಕೀಲರು. ದಿಲೀಪ್ ಕುಮಾರ್ ಅವರೇ ನಮಸ್ಕಾರ.
ಸಾಹೇಬ್ರೆ ನಮಸ್ಕಾರ.
ಈಗ ದರ್ಶನ್ ಕೇಸಲ್ಲಿ ಈಗ ಒಂದು ರೇಣುಕಾಸ್ವಾಮಿ ಮರ್ಡರ್ ಆಯಿತು ಅಂತ ಒಂದು ವಿಚಾರ ಇದೆಯಲ್ಲ, ಏನೋ ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಮಾಡಬೇಕು ಮಾಡಬೇಕು ಅಂತ ಒಂದು ಕೂಗು ಎದ್ದಿದೆ.
ಹೌದು
ಸೊ ಈ ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಮಾಡಲಿಕ್ಕೆ ಇರ್ತಕ್ಕಂಥ ಮಾನದಂಡಗಳೇನು?
ಹ್ಮ್
ಅನೇಕ ಮರ್ಡರ್ ಕನ್ಸಿಡರ್ ಮಾಡಬಹುದು, ಭಾಗ ಒಂದು. ಇಲ್ಲಿ ದರ್ಶನ್ ಎನ್ನುವ ಒಬ್ಬ ಸ್ಟಾರ್ ನಟ ಇದ್ದಾರೆ ಅನ್ನೋ ಒಂದು ಕಾರಣಕ್ಕೇನೆ ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಆಗಬೇಕಾ, ಅಥವಾ ಬೇರೆ ಮರ್ಡರ್ಗಳಂತೆ ಎಲ್ಲ ಬೇರೆ ಕೊಲೆ ಆರೋಪಿಗಳು ಯಾವ ಥರ ವಿಚಾರಣೆ ಫೇಸ್ ಮಾಡ್ತಾರೋ ಅದೇ ಥರ ದರ್ಶನ್ ಕೂಡ ವಿಚಾರಣೆ ಫೇಸ್ ಮಾಡಬೇಕಾ ಅಂತ?
ಹೌದು. ನೋಡಿ, ಇವಾಗ ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಅಂತ ಹೇಳಿದ್ರೆ ಮೊದಲು ಇವಾಗ ಏನ್ ಸೆಷನ್ ಜಡ್ಜಸ್ ಇದೆ, ಒಂದು ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಜಾರಿ ಮಾಡಿ ಕೆಲವೊಂದು ಕೋರ್ಟ್ಗಳನ್ನ ಫಾಸ್ಟ್ಟ್ರ್ಯಾಕ್ ಕೋರ್ಟ್ ಅಂತ ಹೇಳ್ಬಿಟ್ಟು ಮಾಡಿದ್ರು.
ಹ್ಞೂ ಹ್ಞೂ
ಅದು ಬಂದಾಗ ಫಾಸ್ಟ್ ಇತ್ತು, ಆಮೇಲೆ ನಾರ್ಮಲ್ ಕೋರ್ಟ್ ಆಯ್ತು.
ಓಕೆ.
ಸೊ ಅಂದ್ರೆ ಯಥಾಸ್ಥಿತಿ ಬಂತು.
ಹ್ಞೂ
ಹಾಗಾಗಿ ಅದನ್ನ ಮತ್ತೆ ಬ್ಯಾನ್ ಮಾಡಿ ಅದನ್ನ ಇವಾಗ additional district and session judges ಅಂತ ಹೇಳ್ಬಿಟ್ಟು ಮಾಡಿದ್ದಾರೆ.
ಹ್ಞೂ
ಇವಾಗ ನಿಮಗೆ ನೆನಪಿರ್ಬೋದು, ಜಯಲಲಿತಾಗೆ ಅಂತ ಹೇಳ್ಬಿಟ್ಟು ಒಂದು ಸ್ಪೆಷಲ್ ಕೋರ್ಟ್ ಮಾಡಿದ್ರು.
ಹ್ಞೂ
So only for the case of Jayalalithaa.
ಹ್ಞೂ
ಇವಾಗ ಅದನ್ನ ಜೈಲಿಂದ ನಾವು ಇಲ್ಲಿಗೆ ಸಿಟಿ ಸಿವಿಲ್ ಕೋರ್ಟಿಗೆ ಅವ್ರನ್ನ ಆರೋಪಿನ ಕರ್ತಗೊ ಬರೋದು, ದಿನ ಸಾಕ್ಷಿ ನಡೆಸೋದು, ಎವಿಡೆನ್ಸ್ ನಡೆಸೋದು, ಇವೆಲ್ಲ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಅವರು ಪರಪ್ಪನಗ್ರಹದಲ್ಲೇ ಒಂದು ಕೋರ್ಟ್ ಮಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂದ್ರೆ ಜಡ್ಜ್ ಇಲ್ಲಿಂದಾನೇ ಅಲ್ಲಿಗೆ ಹೋಗ್ತಾ ಇದ್ರು, ಆರೋಪಿ ಅಲ್ಲೇ ಪ್ರೊಡ್ಯೂಸ್ ಮಾಡ್ತಾ ಇದ್ರು, ದಾಖಲಾತಿಗಳೆಲ್ಲ ಅಲ್ಲೇ ಇದ್ದು.
ಓಕೆ. ಹ್ಞೂ ಹ್ಞೂ
ಸೊ ಅದನ್ನ ಸ್ಪೆಷಲ್ ಕೋರ್ಟ್ ಅಂತ ಮಾಡಿದ್ರು. ಅದಕ್ಕೆ there are certain reasons are there.
Okay.
ಏನಪ್ಪಾ ಅದು ರೀಸನು?
ಹ್ಮ್
ಒಂದು, ಆರೋಪಿ ಮಹಿಳೆ ಆಗಿದ್ದು, ಇನ್ನೊಂದು ನಮ್ಮ ಪರ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಆಗಿರ್ತಾರೆ.
ಹ್ಮ್ ಹ್ಮ್
ಎರಡನೇದು, ಪ್ರತಿ ಬಾರಿನೂ ಅದಕ್ಕೆ ಡಾಕ್ಯುಮೆಂಟ್ ಎಲ್ಲ ಏನ್ ತಂದು ಇದ್ರಲ್ಲ, ಆ ರೆಗ್ಯುಲರ್ ಕೋರ್ಟ್ ಅಲ್ಲಿ ನಡೆದ್ರೆ ಡಿಲೇ ಆಗೋ ಚಾನ್ಸಸ್ ಸಾಧ್ಯತೆ ಇತ್ತು.
ಹ್ಮ್ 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 ಹ್ಮ್
ಯಾಕಂದ್ರೆ ವಿಪರೀತ ಚಾರ್ಜ್ ಶೀಟ್ ಕಾಪಿ ವಿಪರೀತ ಇತ್ತು, ಸಾಕ್ಷಿಗಳು ತುಂಬಾ ಜನ ಇದ್ರು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಇನ್ನೊಂದು, ಅಲ್ಲಿನ ಸಾಕ್ಷಿಗಳು ಹೊರ ರಾಜ್ಯದವರಾಗಿರೋದ್ರಿಂದ ಆ ಕೇಸಿಗೆ ಸಂಬಂಧಪಟ್ಟವರು ಅವರು ರೆಗ್ಯುಲರ್ ಕೋರ್ಟಿಗೆ ಬಂದಂತ ಸಂದರ್ಭದಲ್ಲಿ ಈ ಟ್ರಯಲ್ ಡಿಲೇ ಆಗ್ತಕ್ಕಂಥ ಚಾನ್ಸಸ್ ಇತ್ತು.
ಹ್ಮ್ ಓಕೆ.
ಸೊ ಇನ್ನೊಂದು ಇನ್ಕನ್ವೀನಿಯನ್ಸ್ ಕೂಡ ಆಗ್ತಾ ಇತ್ತು.
ಹ್ಮ್
ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು
ಹ್ಮ್
with the I mean consent of the high court ಒಂದು ಸ್ಪೆಷಲ್ ಕೋರ್ಟ್ ಅಂತ ಹೇಳ್ಬಿಟ್ಟು ಫಾರ್ಮ್ ಮಾಡ್ತಾರೆ.
ಹ್ಮ್
ಸೊ ಅದರಿಂದಾಗಿ ಅಂದ್ರೆ ಸ್ಪೀಡಿ ಜಸ್ಟಿಸ್ ಸಿಗ್ಲಿಕ್ಕೆ ಜಯಲಲಿತಾ ಅವರಿಗೆ ಅಲ್ಲಿನ ಕೋರ್ಟು ಕನ್ವಿಕ್ಷನ್ ಕೊಡ್ತು, ಹೈಕೋರ್ಟ್ ಅಲ್ಲಿ ಅವರು ಅದು ರಿವರ್ಸ್ ಆಯ್ತು, ಸುಪ್ರೀಂ ಕೋರ್ಟ್ ಅಲ್ಲಿ ಅಪೆಲ್ಡ್ ಆಯ್ತು ಕನ್ವಿಕ್ಷನ್.
ಓಕೆ.
ಹಾಗೆ ಇಲ್ಲಿ ನಿಮ್ಗೆ ನೀವು ಅಬ್ಸರ್ವ್ ಮಾಡಿರ್ಬೋದು, special court for M L A and M P ಅಂತ ಹೇಳ್ಬಿಟ್ಟಿದೆ.
ಹ್ಮ್ ಹ್ಮ್
ಮೊದಲು ಇಡೀ ರಾಜ್ಯದಲ್ಲಿ ಏನೇ ಕೇಸಸ್ ಇದ್ರು M L A M P ಮೇಲೆ ಆ ಭಾಗದ ಜೂರಿಸ್ಡಿಕ್ಷನ್ ಮಾಮೂಲಿ ಆರೋಪಿ ಎಲ್ಲಿ ನಿಂತ್ಕೋತಾನೆ ಅಲ್ಲಿ ಹೋಗ್ಬಿಟ್ಟು ನಿಂತ್ಕೋಬೇಕಾಗಿತ್ತು ಎಂ ಎಲ್ ಎ ಎಂ ಪಿಗಳು.
ಓಕೆ. ಹ್ಮ್
ಅಂದ್ರೆ ಅವ್ರಿಗೆ ಬೇರೆ ಅಪರಾಧಿಗೂ ಈ ಅಪರಾಧಿಗೂ ಏನೇ ವ್ಯತ್ಯಾಸ ಇರಲಿಲ್ಲ.
ಹ್ಮ್
ಇವಾಗ ಬೆಂಗಳೂರಲ್ಲಿ special court for M P and M L A ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದಾರೆ.
ಹ್ಮ್
ಅಂದ್ರೆ ಯಾವುದೇ ಭಾಗದಲ್ಲಿ ಅವ್ರ ಮೇಲೆ ಕೇಸ್ ಇದ್ರೆ ಅದನ್ನ ಇಲ್ಲೇ ಬರಬೇಕು, it's a special court ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಂದು ಅಬ್ಸರ್ವ್ ಮಾಡ್ಬೋದು ನಿಮಗೆ, special court for I mean cases which falls under section four nought six ಅಂತ ಹೇಳ್ಬಿಟ್ಟು ಮಾಡಿದ್ರು. ಅಂದ್ರೆ ಕ್ರಿಮಿನಲ್ ಬ್ರೀಚ್ ಆಫ್ ಟ್ರಸ್ಟ್ ಗೆ ಸಂಬಂಧಪಟ್ಟಂತಹ ಕೇಸ್ಗಳನ್ನ ಒಂದು ಕೋರ್ಟ್ ನಲ್ಲಿ ಟ್ರೈ ಮಾಡಬೇಕು ಅಂತ ಹೇಳ್ಬಿಟ್ಟು, ಇನ್ನೊಂದು ಕಾಪಿರೈಟ್ ಕೇಸಸ್ಗಳನ್ನ ಇನ್ನೊಂದು ಕೋರ್ಟ್ ಅಲ್ಲಿ ಸ್ಪೆಷಲ್ ಕೋರ್ಟ್ ಅಂತ ಮಾಡಿದ್ರು, ಇನ್ನೊಂದು ಸಿ ಸಿ ಬಿಗೋಸ್ಕರನೇ ಒಂದು ಸ್ಪೆಷಲ್ ಕೋರ್ಟ್ ಅಂತ ಮಾಡಿದ್ರು, ಆಮೇಲೆ ಸಿ I ಡಿಗೋಸ್ಕರನೇ ಒಂದು ಸ್ಪೆಷಲ್ ಕೋರ್ಟ್ ಅಂತ ಮಾಡಿದ್ರು.
ಈಗ ದರ್ಶನ್ ಕೇಸು ಸ್ಪೆಷಲ್ ಹೇಗಾಗುತ್ತೆ ಅಂತ ನನ್ನ ಪಾಯಿಂಟು.
ನಾ ಬರ್ತೀನಿ ನಾ ಬರ್ತೀನಿ ನಾ ಬರ್ತೀನಿ ನಾ ಬರ್ತೀನಿ ಇದು ಎಲ್ಲದಕ್ಕೂ ಒಂದು ರೀಸನ್ ಇತ್ತು.
ಯಾಕೆಂತ ಹೇಳಿದ್ರೆ ನಾನು ಹಾಂ Okay.
For example C I D C C B ಒಂದೇ ಕೇಸನ್ನ ಇನ್ವೆಸ್ಟಿಗೇಷನ್ ಮಾಡಲ್ಲ, ಮಲ್ಟಿಪಲ್ ಕೇಸಸ್ ಮಾಡುತ್ತೆ. ಅದಕ್ಕೆ ಅಂತ ಒಂದು ಕೋರ್ಟ್, ಹೌದಪ್ಪ ಅವ್ರು ಎಲ್ಲಾ ಕೋರ್ಟ್ ಸುತ್ತ ಬರ್ಲು, ಈ ಕೋರ್ಟಿಗೆ ಅವರು ರಿಪೋರ್ಟ್ ಮಾಡ್ಲಿ, ಈ ಕೋರ್ಟಿಗೆ ಅವ್ರು ಪ್ರೊಡ್ಯೂಸ್ ಮಾಡ್ಲಿ, ಈ ಕೋರ್ಟಲ್ಲಿ ರಿಮೈಂಡ್ ಅಪ್ಲಿಕೇಶನ್ ತಗೊಳ್ಳಿ, ಈ ಕೋರ್ಟಲ್ಲಿ ಪ್ರೊಸೀಜರ್ ನಡೀಲಿ, ಈ ಕೋರ್ಟಿಗೆ ಸಾಕ್ಷಿಗಳನ್ನ ಕರ್ಕೊ ಬರ್ಲಿ, ಒಂದ್ ಕೋರ್ಟ್ ಅಂತ ಇರ್ಲಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್
ಆದ್ರೆ ಆ ಎಲ್ಲಾ ಕೇಸ್ಗಳಿಗೆ ನೀವು ಕಂಪೇರ್ ಮಾಡಿದ್ರೆ ನನ್ನ ಅಭಿಪ್ರಾಯದಂತೆ ಇದೇನು ಸ್ಪೆಷಲ್ ಕೇಸ್ ಅಂತ ಅಂದ್ಬಿಟ್ಟು ಏನ್ ಕಾಣಿಸೋದಿಲ್ಲ.
ಹ್ಮ್ ಓಕೆ.
ಯಾಕಂದ್ರೆ ಆರೋಪಿ ಇಲ್ಲಿ ಅವರೇ, ಸಾಕ್ಷಿಗಳು ಇಲ್ಲಿ ಅವರೇ.
ಹ್ಮ್ ಹ್ಮ್ ಹ್ಮ್
ನೀವು ನೋಡ್ಬೋದು ಹಲವಾರು murder case ದಿನ ಚಾರ್ಜ್ ಶೀಟ್ ಆಗ್ತಾನೆ ಇರ್ತಾರೆ, ಅಫೆನ್ಸ್ಗಳು ಆಗ್ತಾನೆ ಇರ್ತಾರೆ.
ಹ್ಮ್ ಕರೆಕ್ಟ್.
ನಾವು ಒಬ್ಬ ಚಲನಚಿತ್ರ ನಟ ಅಂತ ಹೇಳ್ಬಿಟ್ಟು ಅದಕ್ಕೆ ಸ್ಪೆಷಲ್ ಕೋರ್ಟ್ ಮಾಡ್ಬೇಕು ಅಂತ ಹೇಳಿದ್ರೆ ಒಂದು ಅರ್ಥ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತೀನಿ.
ಇನ್ನೊಂದು ಇನ್ನೊಂದು ವಿಷಯ ಇಲ್ಲಿ, ಈಗ ನಾವು ದಿನಾ ಗಮನಿಸ್ತಾ ಇರ್ತೀವಿ, ಯಾವುದೋ ಅನೈತಿಕ ಸಂಬಂಧ ಕಾರಣಕ್ಕೆ ಕೊಲೆ, ಗಂಡನಿಂದ ಹೆಂಡತಿ ಹತ್ಯೆ, ಹೆಂಡತಿ ಮತ್ತು ಪ್ರಿಯಕರ ಸೇರಿ ಗಂಡನ ಹತ್ಯೆ, ಈ ಥರದ ನೂರಾರು ಕಥೆಗಳು ನಾವು ಕೂಡ ಪ್ರತಿದಿನ ನೋಡ್ತಾನೂ ಇರ್ತೀವಿ, ಆ ರಿಪೋರ್ಟ್ಗಳನ್ನ ಓದ್ತಾನೂ ಇರ್ತೀವಿ.
ಹ್ಮ್ ಹೌದು
ಸೊ ವಿಷಯಗಳು ಹೀಗಿದ್ದಾಗ ಇನ್ನೊಂದು ಕಡೆ ಇನ್ನೂ ಒಂದು ಮಾತಿದೆ, ಕೋರ್ಟಲ್ಲಿ ಏನೋ ತೀರ್ಪು ಬಂದು ಆನಂತರ ಜೈಲಿಗೆ ಹೋಗೋದು, ಶಿಕ್ಷೆ ಅನುಭವಿಸೋದು, ಇದೆಲ್ಲ ವಿಷಯ.
ಹೌದು
ಕೋರ್ಟ್ಗೆ ಅಲಿಯೋದಿದೆಯಲ್ಲ, ಅವರು ಮಾಡಿರುವ ತಪ್ಪಿಗೆ ಅರ್ಧ ಶಿಕ್ಷೆ ಕೋರ್ಟ್ಗೆ ಅಲಿಯದೇ ಆಗ್ಬಿಟ್ಟಿರುತ್ತೆ. ಇದು ಒಂದು ವಿಷಯ ಅಂತ. ಇವತ್ತಿಗೆ ಮೋಸ್ಟ್ ಆಫ್ the hearings ನಾವು ನೋಡ್ತಿರೋದು ಈಗ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಆಗ್ತಾ ಇದೆ. ಆರೋಪಿಗಳು ಬಳ್ಳಾರಿಯಿಂದ ಆದರೂ ಇರಲಿ, ತುಮಕೂರಿಂದ ಆದರೂ ಇರಲಿ, ಶಿವಮೊಗ್ಗ ಆದರೂ ಇರಲಿ, ಮೈಸೂರಾದರೂ ಇರಲಿ, ನ್ಯಾಯ ನ್ಯಾಯಾಧೀಶರ ಮುಂದೆ ಹಾಜರಾಗ್ತಾ ಇದ್ದಾರೆ ಅವರು ಥ್ರೂ ವಿಡಿಯೋ ಕಾನ್ಫರೆನ್ಸ್.
ಹ್ಮ್ ಹೌದು ಹೌದು ಹೌದು.
ಅಲ್ಲಿಂದ ಅಲ್ಲಿ ವಿಚಾರಣೆ ನಡೀತಾ ಇದೆ ಅಂತ ಹೇಳಿದಾಗ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗಳ ಅಗತ್ಯ ರೇಣುಕಾಸ್ವಾಮಿ ಮರ್ಡರ್ ಕೇಸ್ನ ವಿಚಾರಣೆಗಿದೆಯಾ ಅಂತ.
ಇವಾಗ ನೀವು ಕಂಪ್ಲೇಂಟ್ ಪ್ರಾಸ್ಪೆಕ್ಟಿವ್ ಕಡೆಯಿಂದ ನೋಡಿದ್ರೆ, ಹ್ಮ್ I mean justice delayed is justice buried ಅಂತ.
ಹ್ಮ್ ಹ್ಮ್
When justice is hurried also justice is buried ಅಂತ.
ಹ್ಮ್
ನೀವು ಎಷ್ಟು ಬೇಗ ಹರಿ ಮಾಡ್ತೀರೋ ಅಷ್ಟೇ ಆಪತ್ತಾಗುತ್ತೆ, ನೀವು ಎಷ್ಟು ಡಿಲೇ ಮಾಡ್ತೀರೋ ಅದು ಕೂಡ ಆಪತ್ತಾಗುತ್ತೆ ಅಂತಾನೆ.
ಹ್ಮ್ ಓಕೆ ಹ್ಮ್ ಓಕೆ
ಸೊ ನೀವಾಗ ಅರ್ಜೆಂಟ್ ಅಲ್ಲಿ ಇವಾಗ ನಿಮಗೆ ಒಂದು ಸ್ಟೇಜಸ್ ಅಂತ ಹೇಳ್ಬಿಟ್ಟಿರುತ್ತೆ ಒಂದು ಟ್ರಯಲ್ ಅಲ್ಲಿ.
ಹ್ಮ್
ಸೊ ಆ ಸ್ಟೇಜಸ್ ನ ನೀವು ಮ್ಯಾಂಡೇಟರಿ ಕೊಡ್ಲೇಬೇಕು.
Okay
So naturally time consumption ಆಗೇ ಆಗುತ್ತೆ.
ಹ್ಮ್
ಸೊ ಹಾಗಾಗಿ ಅದಕ್ಕೋಸ್ಕರನೇ ನಾನು ನನ್ನ ಸ್ಪೆಷಲ್ ಕೋರ್ಟ್ ಮಾಡಬೇಕು ಅಂತ ಹೇಳಿದ್ರೆ, ಅಂದ್ರೆ ಒಬ್ರಿಗೊಂದು ಕಣ್ಣಿಗೆ ಒಂದು ಬೆಣ್ಣೆ, ಒಂದ್ ಕಣ್ಣಿಗೆ ಇನ್ನೊಂದು ಸುಣ್ಣ ಹಾಕ್ದಂಗೆ ಆಗುತ್ತೆ.
ಹ್ಮ್ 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 ನಾನು ಕೇಳೋದು ಇಲ್ಲಿ ಇಲ್ಲಿ ಹರಿ ಇರೋದು ಯಾರಿಗೆ ಅಂತ. ದರ್ಶನಿಗೆ ಹರಿ ಇದೆಯಾ ಇಲ್ಲಿ, ಅಥವಾ ಪೊಲೀಸರಿಗೆ ಹರಿ ಇದೆಯಾ, ಕೋರ್ಟ್ಗೆ ಹರಿ ಇದೆಯಾ, ಇಲ್ಲ ಇವ್ರ ಫ್ಯಾನ್ಸ್ಗೆ ಹರಿ ಇದೆಯಾ, ರೇಣುಕಾಸ್ವಾಮಿ ಕಡೆಯವ್ರಿಗೆ ಹರಿ ಇದೆಯಾ, ಯಾರಿಗೆ ಇಲ್ಲಿ ಹರಿ ಇರೋದು?
ಸರ್ಕಾರಕ್ಕೆ ಏನಾರು
ಇದು ಬೇಗ ಬಂದ್ಬಿಡ್ಬೇಕು ತೀರ್ಪು ಅಂತ ಹೇಳಿ.
ಅಂದ್ರೆ ನೀವ್ ಹೇಳಿದ್ರಿ ಇವಾಗ ಅದು ಅಭಿಪ್ರಾಯ ಬರ್ತಾ ಇದೆ, ಎಲ್ಲ ಕಡೆ ಕೇಳಿ ಬರ್ತಾ ಇದೆ ಅಂತ ಹೇಳಿದ್ರಿ.
ಹೌದು. ಹ್ಮ್
ಆದ್ರೆ ಯಾವ ಕಡೆಯಿಂದ ಕೇಳಿ ಬರ್ತಿದೆ ಅಂತ ಹೇಳ್ಬಿಟ್ಟು ನೀವ್ ಹೇಳಿಲ್ಲ.
ಹ್ಮ್ ಹ್ಮ್ ಕರೆಕ್ಟ್.
ಏ ಸರ್ಕಾರದವ್ರು ಏನಾರ ಹೇಳಿದಾರ, ಅಥವಾ ಗೃಹ ಸಚಿವರು ಏನಾರ ಹೇಳಿದಾರ, ಅಥವಾ ಚೀಫ್ ಸೆಕ್ರೆಟರಿ ಏನಾರ ಬಿಟ್ಟು ಹೇಳಿದಾರ, ಅಥವಾ
ಹ್ಮ್ ಹ್ಮ್ ನಮ್ಮ ನಮ್ಮ ನಮಗೆ ನಾವು ಸಾಮಾಜಿಕ ಮಾಧ್ಯಮಗಳು ಅಬ್ಸರ್ವ್ ಮಾಡಿದಾಗ ಬೇಗ ತೀರ್ಪು ಬರಲಿ, ಇದರಲ್ಲಿ ಬೇಗ ತೀರ್ಪು ಬರಲಿ ಅಂತ ಅನೇಕ ಕಡೆಯಲ್ಲಿ ಅನೇಕ ಪೋಸ್ಟ್ಗಳನ್ನ ನೋಡ್ತಾ ಇರ್ತೀವಿ ಈ ವಿಚಾರಕ್ಕೆ.
ಅಂದ್ರೆ ಇವಾಗ ನೋಡಿ, ಬೇಲ್ ಸಿಗ್ಲಿಕ್ಕೆ ನೀವು ಫಾರ್ಮಲ್ಲಿ ಇವಾಗ ಕಮಿಟ್ ಆಗಿಲ್ಲ, ಇವಾಗ ಚಾರ್ಜ್ ಶೀಟ್ ಕಾಪಿ ತಗೊಂಡಿದ್ದಾರೆ, ಇವಾಗ ಅನಲೈಸ್ ಮಾಡ್ತಿದ್ದಾರೆ ಯಾವ್ಯಾವ ಗ್ರೌಂಡ್ ಮೇಲೆ ನಾನು ಬೇಲಿಗೆ ಹಾಕ್ಬೋದು, ನನಗೆ ಬೇಲ್ ಸಿಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು ಇವಾಗ ಅನಲೈಸ್ ಮಾಡ್ತಿದ್ದಾರೆ.
ಹಾಂ ಹ್ಞೂ ಓಕೆ ಹ್ಞೂ
ಹ್ಮ್ ಸೊ ನೀವು ಅನಲೈಸ್ ಮಾಡ್ಕೊಂಡ್ರ ಪ್ರಕಾರ ಅಥವಾ ಅವ್ರದ್ದು ಒನ್ ಸಿಕ್ಸ್ಟಿ ಒನ್ ಇದು ಅಂದ್ರೆ ಅಕ್ಯೂಸ್ ಕನ್ಫೆಷನ್ ಸ್ಟೇಟ್ಮೆಂಟ್ ಪ್ರಕಾರ, ಹ್ಮ್ ಸೊ ಈ ಅವ್ರದ್ದು ಕೊಲೆದಲ್ಲಿ ನಂದೇನು ಪಾತ್ರ ಇಲ್ಲ ಅಂತ ಹೇಳಿದಾರೆ, ಕಿಡ್ನಾಪ್ ಅಲ್ಲಿ ನಂದೇನು ಪಾತ್ರ ಇಲ್ಲ ಅಂತ ಹೇಳಿದಾರೆ.
ಓಕೆ ಹ್ಞೂ ಹ್ಞೂ
ಅದೆರಡು ಸೆಕ್ಷನ್ಗಳು ಹೋಯ್ತು ಅಂತ ಬರೀ ಒಂದು ಟೂ ಜೀರೋ ಒನ್ ಏನಪ್ಪಾ ಅಂತಂದ್ರೆ ಡಿಸಪಿಯರೆನ್ಸ್ ಆಫ್ ಎವಿಡೆನ್ಸ್,
ಹ್ಞೂ ಹ್ಞೂ ಓಕೆ ಹ್ಞೂ
ಅದೊಂದು ಕಾರಣ ಆಗಿದ್ದಾರೆ. ಯಾಕಂದ್ರೆ ಅವರು ಸುಪಾರಿ ಕೊಡ್ತಾರೆ, ಹಣ ಕೊಡ್ತಾರೆ, ಸೀಸ್ ಆಗಿದೆ.
ಹ್ಞೂ ಒಟ್ಟು ಕಾಲಲ್ಲಿ ಒದ್ದೆ ಕಾಲಲ್ಲಿ ಒದ್ದೆ ಹೊಡೆದೆ.
ಹ್ಮ್ ಸೊ ಹಾ ಕಾಲಲ್ಲಿ ಒದ್ದೆ ಅಂತ ಹೇಳಿದ್ರೆ three twenty three twenty four ಬರುತ್ತೆ, which is I mean not a case where three not two you cannot compare with three twenty three and three twenty four.
Okay hmm Okay
So ಈ ಹೆಂಗಿದ್ರು ಇಷ್ಟೇ ಇದೆ, ಅದ್ರ ಏನ್ ಮೆಟೀರಿಯಲ್ ಏನು ಇಲ್ಲ, ಅವನ ಒದ್ದಿದ್ರಿಂದಾನೇ ಜೀವ ಹೋಗಿದೆ ಅಂತ ಬಿಟ್ಟು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಏನಾರು ಇದೆಯಾ?
ಹ್ಞೂ ಹ್ಞೂ
ಇಲ್ಲ. ಯಾರು ಹೊಡೆದಿಂದ ಸಾವಾಗಿದೆ ಅಂತ ಹೇಳ್ಬಿಟ್ಟು ಏನಾರು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅಲ್ಲಿ ಇದೆಯಾ?
ಓಕೆ.
ಇಲ್ಲ, ನಾನು ಇದುವರೆಗೂ ನೋಡಿಲ್ಲ. ಅಂದ್ರೆ ಕಾಸ್ ಆಫ್ ಡೆತ್ ಏನ್ ಹೇಳಿದಾರೆ ಅಂತ ಹೇಳ್ಬಿಟ್ಟು. ಬಟ್ ಒಂದು ಪ್ರಾಸಿಕ್ಯೂಷನ್ಗೆ ಇರೋ ಕಷ್ಟ, ಆರೋಪಿ ಇದೇ ಗಾಯದಿಂದ ಮೃತಪಟ್ಟಿದ್ದಾನೆ ಅಂತ ಹೇಳ್ಬಿಟ್ಟು ತೋರಿಸ್ಲಿಕ್ಕೆ ಡಿಫೆನ್ಸಿಗೆ ತುಂಬಾ ಈಸಿ ಆಗುತ್ತೆ.
ಹಲವಾರು ಗಾಯಗಳು ಮತ್ತು ರಕ್ತಸ್ರಾವ ಹಾಗೂ ಅದರಿಂದ ಉಂಟಾದ ಆಘಾತದ ಕಾರಣದಿಂದಾಗಿ ವ್ಯಕ್ತಿ ಮೃತಪಟ್ಟಿದ್ದಾನೆ ಅಂತ ಪೋಸ್ಟ್ ಮಾರ್ಟಮ್ ವರದಿ ಹೇಳೋದು.
ಆಯ್ತು, ಹಲವಾರು ಗಾಯ ಯಾರು ಮಾಡಿದ್ದಾರೆ ಅನ್ನೋದು ಆಗುತ್ತೆ.
ಓಕೆ.
ಸೊ ಈ ದರ್ಶನ್ ಅವರೇ ಮಾಡಿದ್ರ ಅಥವಾ ಅವರ ಸಹಚರರು ಮಾಡಿದ್ರ ಅಂತ ಹೇಳ್ಬಿಟ್ಟು.
ಹ್ಮ್ ಓಕೆ.
ಸೊ ಇವಾಗ ನಾನು ಬಂದೆ, ನೀವು ಲೊಕೇಶನ್ ನೋಡ್ಬೋದು, ಟೈಮಿಂಗ್ಸ್ ನೋಡ್ಬೋದು ಮೊಬೈಲ್ದು, ಅವ್ರು ಅಲ್ಲಿ ಎಷ್ಟು ಗಂಟೆಗೆ ಬರ್ತಾರೆ, ಅವ್ರು ಅಲ್ಲಿಂದ ಎಷ್ಟು ಗಂಟೆಗೆ ಹೋಗ್ತಾರೆ ಅಂತ ಹೇಳ್ಬಿಟ್ಟು.
ಹ್ಮ್ Okay.
Point number one.
Hmm hmm
Point number two, time of death ಅಂತ ಹೇಳ್ಬಿಟ್ಟು ಅಸೆಸ್ ಮಾಡ್ತಾರೆ.
ಓಕೆ.
ಅಂದ್ರೆ ಇವ್ರ ಜೀವ ಎಷ್ಟು ಗಂಟೆಗೆ ಹೋಗಿರ್ಬೋದು, ಎಷ್ಟು ಗಂಟೆಗೆ ಸತ್ತೋಗಿರ್ಬೋದು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಓಕೆ.
ಆಮೇಲೆ ಇವನ್ ಇಂಜುರಿ ಕೂಡ, ಟೈಮ್ ಆಫ್ ಇಂಜುರಿ, ಆ ಇಂಜುರಿ ಎಷ್ಟು ಗಂಟೆಲಿ ಆಗಿದ್ದಿರ್ಬೋದು ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಫೈನ್. ಹ್ಮ್ ಹ್ಮ್ ಓಕೆ.
ಸೊ ಅದ್ರ ಬೇಸಿಸ್ ಮೇಲೆ ನೀವು ಡಾಕ್ಯುಮೆಂಟ್ ನ ನೋಡಿದ್ರೆ ಅವ್ರದ್ದು ರೋಲ್ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ನೋಡ್ಬಿಟ್ಟು defence lawyer will take a defence.
ಹ್ಮ್ Okay okay okay.
So I am not arguing that the Darshan has got some defence ಅಂತ ಹೇಳ್ಬಿಟ್ಟು.
ಅರ್ಥ ಆಯ್ತು ಅರ್ಥ ಆಯ್ತು ಅರ್ಥ. ಹ್ಮ್ Okay.
Only thing that unless you see all these documents to correlate the I mean role of the Darshan, ನೀವು
hmm ಅಲ್ಲ, ಇಲ್ಲಿ ಇಲ್ಲಿ ಒಂದು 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 ಫೈನಲ್ ಪಾಯಿಂಟು ದಿಲೀಪ್ ಕುಮಾರ್ ಅವರೇ, ಒಂದು ಫೈನಲ್ ಪಾಯಿಂಟು. ಇಲ್ಲಿ ಯಾರು ಕೂಡ ದರ್ಶನನ್ನ ಈ ಕೇಸಲ್ಲಿ ನಾವು ಫಿಟ್ ಮಾಡಿಸ್ಬಿಡ್ಬೇಕು ಅನ್ನೋ ಧಾವಂತ ಇಲ್ಲಿ ಯಾರಿಗೂ ಇಲ್ಲ. ರೇಣುಕಾ ಸ್ವಾಮಿ ಸಾವಿಗೆ ನ್ಯಾಯ ಸಿಗಬೇಕು ಅಂತ. ಇದು ಮಿಸ್ಇಂಟರ್ಪ್ಟ್ ಆಗ್ತಾ ಇದೆ ಅನೇಕ ಬಾರಿಯಲ್ಲಿ.
ಕರೆಕ್ಟು.
<laughs> ಓಕೆ.
ಇವಾಗ ನ್ಯಾಯ ಅಂತ ಹೇಳಿದ್ರೆ ನೀವು ಲೆಕ್ಕ ಹಾಕಿ ವರ್ಷಕ್ಕೆ ಒಂದು ಎಷ್ಟು ಕೊಲೆ ಆಗ್ತವೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ನಮ್ಮ ಬೆಂಗಳೂರಲ್ಲಿ ಎಷ್ಟು ಕೊಲೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು, ಆ ಎಷ್ಟು ಕೇಸಲ್ಲಿ ಪೊಲೀಸರು ಚಾರ್ಜ್ ಶೀಟ್ ಹಾಕಿದ್ದಾರೆ, ಸೊ ಎಷ್ಟು ಕೇಸಲ್ಲಿ ಆರೋಪಿಗಳಿಗೆ ಇದರಲ್ಲಿ ಕನ್ವಿಕ್ಷನ್ ಆಗಿದೆ, ಎಷ್ಟು ಕೇಸ್ಗಳಲ್ಲಿ ಆರೋಪಿಗಳು ಖುಲಾಸೆ ಆಗಿದ್ದಾರೆ ಅಂತ, ಎಷ್ಟೋ ಕೇಸ್ಗಳಲ್ಲಿ ಯಾರ ಮನೆಯವರು ಅಂದ್ರೆ ವಿಕ್ಟಿಮ್ ಯಾರಿರ್ತಾರೆ ಅವರು ಹಣ ತಗೊಂಡು ಏನೋ ತಗೊಂಡು ಹಾಸ್ಟೆಲ್ ಆಗ್ಬಿಟ್ಟು ಕೇಸ್ಗಳು ಕೂಡ ಹೋಗಿರೋದಿದೆ.
ಹ್ಞೂ ಹ್ಞೂ ಫೈನ್. ಹ್ಞೂ ಓಕೆ. ಹ್ಞೂ ಓಕೆ. ಫೈನ್. ಓಕೆ. ಹ್ಞೂ ಹ್ಞೂ ಓಕೆ. ಓಕೆ ಓಕೆ.
ನಿಮ್ಗೆ ಐ ವಿಟ್ನೆಸ್ ಇದ್ರೆ ಅವಾಗ ಹಾಸ್ಟೆಲ್ ಆಗ್ಬಿಟ್ಟು ಇಲ್ಲ ನನ್ ಮುಂದೆ ನಡೆದಿಲ್ಲ ಅಂತ ಹೇಳಿ ಇವನ್ ಕೇಸೇ ಹೋಗಿದೆ, ಅದು ಬೇರೆ ತರ ಇಂಪ್ಯಾಕ್ಟ್ ಇದೆ.
ಹ್ಞೂ ಹ್ಞೂ ಓಕೆ.
ಹಾಗಾಗಿ ಈ ಕೇಸಲ್ಲಿ ಒಂದು ಸ್ಪೆಷಲ್ ಕೋರ್ಟ್ ಅಂತ ಹೇಳ್ಬಿಟ್ಟು ಮಾಡಿ ಒಂದು ಟೈಮ್ ಫ್ರೇಮ್ ಮಾಡಿ ಇದನ್ನ ಕೇಸ್ ಮುಗಿಸೋಣ, ಬೇಲ್ ಕೊಡೋ ಮೊದಲು ಅಂತ ಹೇಳ್ಬಿಟ್ಟು ಏನಾದ್ರು ಅಭಿಪ್ರಾಯ ಬಂದಿದ್ರು ಬಂದಿರ್ಬೋದು.
ಹ್ಞೂ ಹ್ಞೂ Okay okay. ಹ್ಞೂ thank you thank you Dilip Kumar ಅವರೇ.
Okay okay okay.
ಮತ್ತೊಮ್ಮೆ ಸವಿಸ್ತಾರವಾಗಿ ಮಾತಾಡ್ತೀನಿ ತಮ್ಮನ್ನು.